ನಿಮ್ಮ ಮಗ ಬದುಕಿಲ್ಲ ಅನ್ನೋದು ಕಹಿ ಆದ್ರೂ ಇಲ್ಲಿ ಬಂದು ಜೀವನ ನಡೆಸೋದಕ್ಕೆ ಅವನೇ ದಾರಿ. ಇದೊಂದು ಭಾಗ್ಯ ಅಂತ ನಾನು ಅಂದ್ಕೊಂಡಿದ್ದೀನಿ.
ಎಷ್ಟು ದಿನ ಬರೀ ನಾಟಕ ಮಾಡೇ ಜೀವನ ಮಾಡಿದೀವಿ ಅಂತ ನಿಮ್ಗೆ ಅನ್ನಿಸ್ಬೋದು. ಆದ್ರೆ ನಾವು ಅರ್ಜುನಿಗೆ ಮಾತು ಕೊಟ್ಟಿದ್ದೀವಿ ಅಂತ ನಾವಿಲ್ಲಿಗೆ ಬಂದಿದ್ದು. ಆದ್ರೆ ಇಲ್ಲಿಗೆ ಬಂದ್ಮೇಲೆ ನಾವ್ ಯಾವ್ದನ್ನು ಒತ್ತಾಯವಾಗಿ ಮಾಡ್ಲೇ ಇಲ್ಲ. ನೀವೂನು ಅಷ್ಟೇ ಪ್ರೀತಿಯಿಂದ ನೋಡ್ಕೊಂಡ್ರಿ. ನಿಮ್ ಮನ್ಸಲ್ಲಿ ಏನಾದ್ರೂ ನಮ್ ಬಗ್ಗೆ ಕೆಟ್ಟ ಭಾವನೆ ಬಂದಿದ್ರೆ ದಯವಿಟ್ಟು ಕ್ಷಮಿಸಿ ಅಮ್ಮ.
ಇಲ್ಲ, ನೀವೆಲ್ಲ ಸುಳ್ಳು ಹೇಳ್ತಿದ್ರ. ಅವನು ಬದುಕಿಲ್ಲ ಅನ್ನೋದು ನಾನ್ ನಂಬಲ್ಲ. ಅವನು ಬದುಕಿದ್ದಾನೆ, ದುಬೈಲಿದ್ದಾನೆ ಅವನು.
ಅಮ್ಮ, ದಯವಿಟ್ಟು ಸಮಾಧಾನ ಮಾಡ್ಕೊಳ್ಳಿ. ನಿಮಗೆ ನಾವು ಸುಳ್ಳು ಹೇಳಿದ್ದೀನಿ ನಿಜ, ಆದರೆ ನಿಮಗೆಲ್ಲ ನೋಯಿಸೋ ಉದ್ದೇಶ ನಂದಾಗಿರಲಿಲ್ಲ. ಹಾಗೇನಾದರೂ ನಿಮ್ಗನ್ಸಿದ್ರೆ ದಯವಿಟ್ಟು ನಮ್ಮನ್ನು ಕ್ಷಮಿಸ್ಬಿಡಿ. ಆದರೆ ಅರ್ಜುನ್ ಬದುಕಿಲ್ಲ ಅನ್ನೋದು ವಾಸ್ತವ ಅಮ್ಮ. ನಾನಿದ್ದೀನಿ ಅಮ್ಮ, ನಾನು ಅರ್ಜುನ್ ಸ್ಥಾನ ತುಂಬ್ತೀನಿ. ನಿಮ್ಮನ್ನೆಲ್ಲ ನಾನು ಚೆನ್ನಾಗಿ ನೋಡ್ಕೋತೀನಿ. ನಾನೇ ನಿಮ್ಮ ಮಗ ವಿದ್ಯಾ, ನಾನು ನಿಮ್ಮ ಅಣ್ಣ. ಮಿಂಚುನೇ ನನ್ನ ಮಗಳು. ಇಷ್ಟು ದಿನ ನಾನು ಯಾವತ್ತು ಮಿಂಚುನ ಅರ್ಜುನ್ ಮಗಳು ಅಂತ ನಾನು ನೋಡೇ ಇಲ್ಲ. ಅವಳು ನನ್ನ ಮಗಳೇ. ನಿಮ್ಮಲ್ಲಿ ನಾನೊಬ್ಬ ಆಗಿರ್ಬೇಕು ಅಂತ ಇಲ್ಲಿಗೆ ಬಂದೆ. ಪ್ಲೀಸ್ ನನ್ನನ್ನು ಒಪ್ಕೊಳ್ಳಿ, ನಿಮ್ಮ ಮಗ ಅಂದ್ಕೊಳ್ಳಿ. ಮಿಂಚು, ಪ್ಲೀಸ್ ಕಣೆ, ಒಂದೇ ಒಂದ್ಸಲ ಅಪ್ಪ ಅಂತ ತಪ್ಕೊಳ್ಳೆ.
ಅಮ್ಮ, ದಯವಿಟ್ಟು ಇವ್ರನ್ನ ನಿಮ್ಮ ಮಗನಾಗಿ ಸ್ವೀಕರಿಸಿ. ನಾನಂತೂ ನನ್ನ ಮಗುನ ಉಳಿಸ್ಕೊಳ್ಳೋದಕ್ಕಾಗ್ಲಿಲ್ಲ. ನಾನು ಮಿಂಚುನ ನನ್ನ ಮಗಳಾಗಿ ಸ್ವೀಕರಿಸ್ತೀನಿ. ಅದಕ್ಕೆ ಒಂದೇ ಒಂದು ಅವಕಾಶ ಮಾಡಿಕೊಡಿ ಅಮ್ಮ.
Kaveri Kannada medium.